ಎಲ್ಲರಿಗೂ ನಮಸ್ಕಾರ. ರಾಮದುರ್ಗ ನಗರದ ಸಮಸ್ತ ನಾಗರಿಕರಿಗೆ ನವರಾತ್ರಿ ದುರ್ಗಾ ಉತ್ಸವ, ದಸರಾ ಉತ್ಸವದ ಹಾರ್ದಿಕ ಶುಭಾಶಯಗಳು. ದುರ್ಗಾ ಮಾತಾ ದೌಡ ಇವತ್ತು ದಸರಾದ ಅಂಗವಾಗಿ ಇವತ್ತು ಮೊದಲನೇ ದಿನ ಸುನ್ನಾಳದ ಶ್ರೀ ಧೀರ ಮಾರುತಿ ಸುನ್ನಾಳದಿಂದ ದೇವಸ್ಥಾನದಿಂದ ಪ್ರಾರಂಭ ಮಾಡಲಾಗಿದೆ. ಇದಕ್ಕೆ ಚಾಲನೆಯನ್ನು ಶ್ರೀಯುತ ಮಲ್ಲಣ್ಣ ಯಾದವಾಡ್ ಅವರು, ಡಾಕ್ಟರ್ KV Patil ಅವರು, ಸುನ್ನಾಳದವರಾದಂಥ ಶ್ರೀಯುತ ಅಶೋಕ್ ಕುಲಗೋಡ್ ಅವರು ಹಾಗೂ ಇನ್ನಿತರ ಎಲ್ಲ ಮುಖಂಡರು ಸೇರಿ ಇವತ್ತು ಈ ದೌಡಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ದೌಡಿನಲ್ಲಿ ಇವತ್ತು ನಿನ್ನೆ ರಾತ್ರಿ ಮಳೆ ಹೆಚ್ಚಿಗೆ ಆದರೂ ಸಹ ಇವತ್ತು 300ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳು, ಹೆಣ್ಣು ಮಕ್ಕಳು ಹಾಗೂ ಯುವಕರು, ಹಿರಿಯರು ಎಲ್ಲರೂ ಭಾಗವಹಿಸಿ ಈ ದೌಡನ್ನು ಯಶಸ್ವಿಗೊಳಿಸಿದ್ದಾರೆ. ನಾಳೆಯಿಂದ ಮತ್ತೆ ರಾಮದುರ್ಗ ನಗರದಲ್ಲಿ ನಡೆಯುವಂಥ ದೌಡದಲ್ಲಿ ಎಲ್ಲ ಸಾರ್ವಜನಿಕರು ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ, ಯಾವುದೇ ರೀತಿಯ ರಾಜಕೀಯ ಮಾಡದೇ ಈ ದುರ್ಗಾಮಾತಾ ದೌಡದಲ್ಲಿ ಭಾಗವಹಿಸಿ ಹಿಂದೂ ಧರ್ಮದ ಜಾಗೃತಿಯನ್ನು ಮೂಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾರು ಇವತ್ತು ಬರಲಿಕ್ಕೆ ಸಾಧ್ಯ ಆಗಿಲ್ಲವೋ ಆ ದೇವಿ ಅವರಿಗೆ ಸದ್ಬುದ್ಧಿ ಕೊಟ್ಟು ನಾಳೆಯಿಂದ ದುರ್ಗಾಮಾತಾ ದೌಡದಲ್ಲಿ ಭಾಗವಹಿಸುವಂತೆ ಪ್ರೇರಣೆ ಮಾಡಲಿ ಅಂತ ಹೇಳಿ ಆ ದುರ್ಗಾಮಾತೆಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ದುರ್ಗಾಮಾತಾ ದೌಡ್ ಬಗ್ಗೆ, ಆರಂಭದ ಬಗ್ಗೆ ಹೇಳ್ಬಿಡಿ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ನಾಡಿನ ಜನತೆಗೆ ಸಲ್ಲಿಸ್ತಾ, ಇವತ್ತು ರಾಮದುರ್ಗದಲ್ಲಿ ದುರ್ಗಾಮಾತಾ ದೌಡ್ ಕಳೆದ ಒಂದು 10 ವರ್ಷಗಳಿಂದ, ಈ ಒಂದು 10-12 ವರ್ಷಗಳಿಂದ ಈ ದುರ್ಗಾಮಾತಾ ದೌಡ್ ನಡೀತಾ ಇದೆ. ಅತ್ಯಂತ ಯಶಸ್ವಿಯಾಗಿ ಈ ದೌಡನ್ನು ಯಶಸ್ವಿಯಾಗಿ ಈ ಸಂಘಟನೆಯವರು ಜರುಗಿಸ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ, ಈ ಒಂದು ದುರ್ಗಾಮಾತೆ ನಮ್ಮ ರಾಮದುರ್ಗದ ದುಷ್ಟಶಕ್ತಿಯನ್ನು ಓಡಿಸಿ ಒಂದು ಶಿಷ್ಟರ ಒಂದು ರಕ್ಷಣೆಗೆ ಮುಂದಾಗಲಿಕ್ಕೆ ಅಣಿಯಾಗಬೇಕು. ತಾಯಿ ದುರ್ಗೆ ಎಲ್ಲರಿಗೂ ಒಂದು ಆಶೀರ್ವಾದವನ್ನು ಕೊಟ್ಟು ರಾಮದುರ್ಗದ ಮಳೆ ಬೆಳೆ ಚೆನ್ನಾಗಿ ಆಗುವಂಥ ಒಂದು ನಿಟ್ಟಿನೊಳಗೆ ಎಲ್ಲರಿಗೂ ಆಶೀರ್ವಾದ ಮಾಡ್ಬೇಕಂತಂದು ತಾಯಿ ಮಾತೆಯಲ್ಲಿ ನಾನು ವಿನಂತಿ ಮಾಡ್ಕೊತ, ನಮಸ್ಕರಿಸ್ತಾ ವಿನಂತಿ ಮಾಡ್ಕೊತೀನಿ.
ದುರ್ಗಾ ಮಾತಾ, ದುರ್ಗಾ ಮಾತಾ.